ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ನಿಮ್ಗಾಗಿ. ನಾನಂತ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನನ್ನ ಹೃದಯ ಸ್ನೇಹಿತರು, ಹೃದಯ ಸ್ನೇಹಿತರು ಅಂತ. ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹದಿಂದ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಅಥವಾ ಜನಸ್ನೇಹಿ ಯೋಗೇಶ್ ಅನ್ನು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ 200K followers ಆಗಿದ್ದೀರಾ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಈ ವಿಡಿಯೋನ ಮಾಡ್ತಿರೋ ಉದ್ದೇಶ ಇಷ್ಟೇ, ಅಜ್ಜಿಗೆ ತುಂಬಾ ಜನ ಕೇಳ್ತಾ ಇದ್ರಿ, ಅಜ್ಜಿಗೆ ತುಂಬಾ ಹುಷಾರಿಲ್ಲ, ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಅವ್ರು ಇದ್ದಾರೆ. ಆದ್ರೂ ಕೂಡ ನಿಮಗ್ ತೋರಿಸ್ಬೇಕು ಅವ್ರನ್ನ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದೀನಿ. ನೋಡಿ, ಅವ್ರ ಪರಿಸ್ಥಿತಿ ತುಂಬಾ ಸ್ವಲ್ಪ ಚಿಂತಾಜನಕವಾಗಿದೆ. ಆದ್ರೆ ನಿಮ್ಮೆಲ್ಲರೂ ಪ್ರೀತಿ ಸಂಪಾದನೆ ಮಾಡೋದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದನೇ ಕಾರಣ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನನ್ಗೆ ಅಭಿಮಾನಿಗಳಿದ್ದಾರೆ ಅಂತ ಎಷ್ಟೋ ಜನ ಅನ್ಕೊಂಡಿರ್ತಾರೆ. ನಿಜವಾಗ್ಲೂ ನನ್ಗೆ ಅಭಿಮಾನಿಗಳಿಲ್ಲ, ಹೃದಯಕ್ಕೆ ಸ್ನೇಹಿತರು. ಅಂದ್ರೆ ಹೃದಯಕ್ಕೆ ಹತ್ರವಾದವ್ರನ್ನ ನಾವು ಹೃದಯ ಸ್ನೇಹಿತರು ಅಂತೀವಿ. ಇಡೀ ಕರ್ನಾಟಕದಲ್ಲಿ ನನ್ನನ್ನೆಲ್ಲ ಯಾರು ಪ್ರೀತಿಸ್ತಾರೆ, ಜೊತೆಗೆ ನನ್ನ ವಿಡಿಯೋಗಳನ್ನ ಯಾರು ಶೇರ್ ಮಾಡ್ತಾರೆ, ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ಸಹಾಯ ಮಾಡ್ತಿದ್ದೀರಾ, ಅವರೆಲ್ಲರೂ ಕೂಡ ನನಗೆ ಹೃದಯ ಸ್ನೇಹಿತರೇ. ಇವತ್ತು ನಮ್ಮ ಒಂದು ಇನ್ಸ್ಟಾಗ್ರಾಮ್ ನಿಜವಾಗ್ಲೂ ಕುದುರೆ ತರ ಓಡ್ತಾ ಇದೆ. ಹಾಗಾಗಿ ಕುದುರೆ ಸಿಂಬಲ್ ನಾವು ಇಟ್ಟಿದ್ದೀವಿ. ಸೊ ತುಂಬಾ ಖುಷಿ ಆಗತ್ತೆ. ಕುದುರೆ ಕಾಲೆಳೆಯಕ್ಕೂ ಎಷ್ಟೋ ಜನ ಟ್ರೈ ಮಾಡ್ತಾರೆ, ಅದ್ರದ್ದು ಏನೂ ಮಾಡ್ಕೊಳಕ್ಕಾಗಲ್ಲ. ಅದ್ರ ಒಂದೇ ಗುರಿ, ಮುಂದೆ ಇರೋ ಗುರಿನ ಮುಟ್ಟಬೇಕು ಅನ್ನೋದು. ಓಡೋ ಕುದುರೆನ ತಡೆಯಕ್ಕಾಗಲ್ಲ. ಸೊ ನಮ್ಮ ಕೈಲಾದಷ್ಟು ಸೇವೆ ನಿಸ್ವಾರ್ಥವಾಗಿ ಮಾಡ್ತಾ ಇದೀವಿ. ಕರ್ನಾಟಕದಲ್ಲಿ ನೀವು ತೋರ್ತಾ ಪ್ರೀತಿಗೆ ಇವತ್ತು ಇಲ್ಲಿರ್ತಕ್ಕಂಥ 120 ಜನರು ದೇವರ ಮಕ್ಕಳು ಊಟ ಮಾಡ್ತಿದ್ದಾರೆ. ನಿಮ್ಮೆಲ್ಲರೂ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಹೀಗೆ ಇರ್ಲಿ. ಈ ಒಂದು ಸಂಭ್ರಮ ನಿಮ್ಗೋಸ್ಕರ, ನೀವೆಲ್ಲರೂ ನಮ್ ಜೊತೆಲಿದ್ದೀರಾ ಅನ್ನೋ ಕಾರಣಕ್ಕೆ ಈ ಒಂದು ಸಂಭ್ರಮವನ್ನ ನಮ್ಮ ಆಶ್ರಮದಲ್ಲಿ ಮಾಡ್ತಾ ಇದೀವಿ. ಅದು ಕೂಡ ಅಜ್ಜಿ ಸಿಕ್ಕದ ಮೇಲೆ ಅದೇ ನಮ್ಗೆ. ಸೊ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ದೇವ್ರ ಮಕ್ಕಳು, ಅಜ್ಜಿನೂ ಕೂಡ ದೇವ್ರ ಮಗುನೇ. ಸೊ ಹಾಗಾಗಿ ತಗೋ.
ಆಗುತ್ತೆ.
ಆಯ್ತು, ನಾನು ನೀನಿಬ್ರು. Thank you, thank you, thank you sir. ಹಾಗೆ ಈ ಕರ್ನಾಟಕದಲ್ಲಿ ಯಾರೆಲ್ಲ ನಮಗೆ ಸಪೋರ್ಟ್ ಮಾಡ್ತಿದ್ದೀರಾ ಅವರೆಲ್ಲರೂ ಪಾದಗಳಿಗೂ ನನ್ನ ನಮಸ್ಕಾರ. ಹಾಗೆ ಇನ್ನೂ ಅತಿ ಹೆಚ್ಚು ಈ ವಿಡಿಯೋಗಳನ್ನ ಶೇರ್ ಮಾಡಿ, ಪೇಜ್ ನ ಲೈಕ್ ಮಾಡಿ, ಫಾಲೋ ಮಾಡಿ. ಇನ್ಸ್ಟಾಗ್ರಾಮು, ಯೂಟ್ಯೂಬ್, ಫೇಸ್ಬುಕ್ ಯಾವ್ದ್ರಾದ್ರೂ ಪರವಾಗಿಲ್ಲ, ದಯವಿಟ್ಟು ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸಿದೀನಿ. Thank you so much ಅಣ್ಣ. ನಮ್ಮ ಒಂದು ಸಂಸ್ಥೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಎಷ್ಟೋ ಜನರಿಗೆ ಗೊತ್ತಿಲ್ಲ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಯೋಗಿನ ಸುಮಾರು ನಾವು ಒಂದು 10 ವರ್ಷದಿಂದ ನೋಡ್ಕೊಂಡು ಬಂದಿದ್ದೀವಿ. ಕಷ್ಟ ನಷ್ಟಗಳನ್ನೆಲ್ಲ ಭೇದಿಸಿ ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಇದು ಸಾಮಾನ್ಯ ವಿಷಯ ಅಲ್ಲ. ಪ್ರತಿಯೊಬ್ಬರನ್ನ ಈ ಇಷ್ಟು ಜನ ಸೇರಿದ್ದಾರೆ, ಇಷ್ಟು ಜನರ ಪ್ರೀತಿ ಆಶೀರ್ವಾದ ಪಡ್ಕೊಂಡಿರೋ ಕಾರಣಕ್ಕೆ ಇಲ್ಲಿರೋರು ಇವ್ರ ಹಿಂದೆ ಪಕ್ಕದಲ್ಲಿ ನಿಂತಿದ್ದಾರೆ. ಹಾಗೆ ಕೂಡ ಅವ್ರ ಧರ್ಮಪತ್ನಿ ಮಂಜುಳಾ ಅವರು ಕೂಡ ಅವರು ಕೊಡ್ತಾ ಇರೋಂತಕ್ಕಂಥ ಸಾಥ್ ಇದೆಯಲ್ಲ, ಅದು ನಿಜವಾಗ್ಲೂ ಎಲ್ಲರಿಗೂ ಒಂದು ಇನ್ಸ್ಪೈರ್ ಆಗ್ಬೇಕು. ಈಗ ನೋಡ್ತಾ ಇದ್ದೀರಾ, ಈ ಮಟ್ಟಕ್ಕೆ ವಯಸ್ಸಾದವ್ರನ್ನೆಲ್ಲ ಕರ್ಕೊಂಡು ಬಂದು ಅವ್ರಿಗೆಲ್ಲ ಒಂದು ಸೇವೆನ ಮಾಡ್ತಾ ಇರೋದು ನಿಜವಾಗ್ಲೂ ದೇವರ ಕೆಲಸನೇ. ನಮ್ಗೆ ನಿಜವಾಗ್ಲೂ ಒಬ್ಬ ಒಳ್ಳೆ ಸ್ನೇಹಿತನ ಈ ಕಾರ್ಯಕ್ಕೆ ನಮಗೆ ಖಂಡಿತವಾಗ್ಲೂ ಮೆಚ್ಚುಗೆ ಇದೆ. ಆಮೇಲೆ ಇದು ನೋಡ್ತಾ ಇದ್ದೀರಲ್ಲ, ಇವತ್ತು ಈ ಸೆಲೆಬ್ರೇಷನ್ ನಾವು ಅನ್ಎಕ್ಸ್ಪೆಕ್ಟೆಡ್ ಬಂದಿದ್ವಿ. ನಮ್ಮ ಸ್ನೇಹಿತರಿಗೆ ಏನೋ ಒಂದು ಸಹಾಯ ಬೇಕಾಗಿತ್ತು. ಹಂಗಾಗಿ ನಾನು ಖುದ್ದು ಅವತ್ತಿಂದ ಯೋಗಿ ಫೋನ್ ಮಾಡಿದ್ದೀನಿ. ಯೋಗಿ ಅಣ್ಣ, ನೀವು ಹೇಳಿದ್ರಂದ್ಮೇಲೆ ನಾನು ಯಾವುದೇ ಕಾರಣಕ್ಕೂ ನಾನು ಅವ್ರಿಗೆ ಖಂಡಿತವಾಗ್ಲೂ ನಾನು ಈ ಸಹಾಯನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಅದ್ರದ್ದು ನೆಕ್ಸ್ಟ್ ಕಾರ್ಯಕ್ರಮ ಮುಂದೆ ಇದೆ. ಈ ಇಷ್ಟು ಜನರ ಆ ಪ್ರೀತಿ ಆಶೀರ್ವಾದ ಗಳಿಸಿದ್ದಾರೆ. ಎಲ್ಲೂ ನಿಸ್ವಾರ್ಥ ಸ್ವಾರ್ಥತೆ ಇಲ್ಲದೆ ಜನಕ್ಕೋಸ್ಕರ ಬದುಕ್ತಾ ಇರೋದು ಅಂದ್ರೆ ಹೆಮ್ಮೆಯಿಂದ ಹೇಳ್ಕೋತೀನಿ, ಅದು ಯೋಗಿ, ಜನಸ್ನೇಹಿ ಯೋಗಿ. ಸಾಮಾನ್ಯ ವಿಷಯ ಅಲ್ಲ. ಇವತ್ತು 200K followers ಆಗಿದ್ದಾರೆ ಅಂದ್ರೆ ಅದು ಸುಮ್ನೆ ಯಾವ್ದೋ ಪೇಡ್ ರಿವ್ಯೂಸ್ ಪೇಡ್ ಇದಲ್ಲ, ಅದು ಜನ ಕೊಟ್ಟಿರೋ ಒಂದು ಇವರ ಪ್ರೀತಿ. ಹಂಗಾಗಿ ಆ ಶಕ್ತಿ, ಪ್ರೀತಿ, ಅಭಿಮಾನ ಎಲ್ಲರೂ ಇವರ ಕಾರ್ಯನ ಮೆಚ್ಚುಗೆ ಪಡಿಸ್ಬೇಕು. ಹಂಗಾಗಿ ಇವ್ರನ್ನ ದೇವರು 100 ವರ್ಷ ಚೆನ್ನಾಗಿಟ್ಟಿರ್ಲಿ, ಮತ್ತಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ಭಗವಂತನಲ್ಲಿ ಬೇಡ್ಕೋತೀನಿ. ಆ ಯೋಗಿ, ಕಂಗ್ರಾಚುಲೇಷನ್.
ಹಾಗೆ ಅಜ್ಜಿಗೆ ತುಂಬಾ ಹುಷಾರಿಲ್ಲ, ನಮ್ಗೆ ಮನ್ಸಿಗೆ ತುಂಬಾ ನೋವಾಗ್ತದೆ. ದಿನೇ ದಿನೇ ಅಜ್ಜಿಗೆ ಹುಷಾರಿಲ್ಲ, ಅವರು ದಿನೇ ದಿನೇ ಅವರ ಕಂಡೀಷನ್ ತುಂಬಾ ವಿಕೋಪಕ್ಕೆ ತಿರುಗ್ತಾ ಇರೋದು ಬಹಳ ನೋವಾಗುತ್ತೆ. ಹಾಗೆ ಇಲ್ಲಿ ಬಂದಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಅಜ್ಜಿಗೆ ಆಶೀರ್ವಾದ ಮಾಡಿ, ಅವ್ರು ಇನ್ನೂ ನಮ್ಮ ಹತ್ರ ಸ್ವಲ್ಪ ದಿನ ಇರ್ಬೇಕು. ಯಾಕಂದ್ರೆ ಇಂಥ ಆಲದ ಮರಗಳಿದ್ರೇನೆ ನಮ್ಮಂತ ರೆಂಬೆ ಕೊಂಬೆಗಳಿಗೆಲ್ಲ ಒಂಥರ ಪುಷ್ಟಿ ಮತ್ತೆ ಶಕ್ತಿ ಬರೋದು. ಸೊ ನಿಜವಾಗ್ಲೂ ನಮ್ಮ ಜೀವನ ಅಥವಾ ನನ್ನ ಜೀವನ ಬದಲಾಗೋದಕ್ಕೆ ಎಷ್ಟೋ ಜನಗಳಲ್ಲಿ ಅಥವಾ ಎಷ್ಟೋ ವ್ಯಕ್ತಿಗಳಲ್ಲಿ ಇವರು ಒಬ್ರು. ಇವರಿಂದ ಕೂಡ ನನ್ನ ಜೀವನ ಸಾರ್ಥಕ ಅನ್ಸಿದೆ. ಯಾಕಂದ್ರೆ ಯಾರೋ ಕೊಡದಿರೋ ಪ್ರೀತಿನ ಅವ್ರು ಕೊಟ್ಟಿದ್ದಾರೆ. ಆ ಪ್ರೀತಿನ ನಾನು ಅನುಭವಿಸಿದೀನಿ. ಅನುಭವಿಸಿರೋದಕ್ಕೆ ಹೇಳ್ತಾ ಇದೀನಿ, ವಯಸ್ಸಾಗಿರೋರು ಪ್ರೀತಿ ಸಿಕ್ಬಿಟ್ರೆ ಅದು ಎಷ್ಟು ಖುಷಿ ಆಗಿರುತ್ತೆ ಅಂತ. ಸೊ ಅಜ್ಜಿಗೆ ಒಳ್ಳೇದಾಗ್ಲಿ, ಅವ್ರಿಗೆ ಇನ್ನೂ ಆಯಸ್ಸು ಭಗವಂತ ಕೊಡ್ಲಿ. ನಾನ್ ಕೇಳ್ಕೊಳ್ಳೋದಷ್ಟೇ, ಅವ್ರಿಗೇನು ಆಸ್ತಿ ಕೊಡಿ ಅಂತಸ್ತು ಕೊಡಿ ಅಂತ ದೇವ್ರು ಕೇಳ್ಕೊತಾ ಇಲ್ಲ.
ಭಗವಂತ ದಯವಿಟ್ಟು, ನಾನು ನಂಬಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರು, ಅವ್ರನ್ನ ಸಾಕಷ್ಟು ಬಾರಿ ಹಾಸ್ಪಿಟಲ್ ಕರ್ಕೊಂಡೋಗಿ ಉಳಿಸ್ಕೊಂಡು ಬಂದಿದ್ದೀವಿ. ಇನ್ ಮುಂದಕ್ಕೂ ಕೂಡ ಅವ್ರಿಗೆ ಭಗವಂತ ಆಯಸ್ಸು ಆರೋಗ್ಯವನ್ನ ಕರುಣಿಸ್ಲಿ. ಇನ್ನೂ ಕೆಲವು ತಿಂಗಳುಗಳ ಕಾಲ, ಕೆಲವು ವರ್ಷಗಳ ಕಾಲ ನಮ್ಮ ಜೊತೆಯಲ್ಲಿ ಇರುವಂತ ಶಕ್ತಿ, ಕರ್ನಾಟಕದ ಜನರ ಆಶೀರ್ವಾದ ಎಲ್ಲ ನಮ್ಮ ಮೇಲಿರ್ಲಿ, ಅಜ್ಜಿ ಮೇಲಿರ್ಲಿ. ದಯವಿಟ್ಟು ಆಶೀರ್ವಾದ ಮಾಡಿ ಅಜ್ಜಿಗೆ. ಒಳ್ಳೇದಾಗ್ಲಿ. Super super super. ಅಜ್ಜಿಗೆ ಇನ್ನೂ ಆಯಸ್ಸು ವೃದ್ಧಿ ಆಯ್ತು, ಒಳ್ಳೇದಾಗ್ಲಿ. ಕಟ್ ಮಾಡ್ಬಿಡೋಣ ಇವಾಗ. ಏನು ಫಾಲೋವರ್ಸ್ ಆಗಿದ್ದಾರೆ, ಅದರಲ್ಲಿ ಇವ್ರ ಪಾತ್ರಗಳು ತುಂಬಾ ಇರುತ್ತೆ. ಇವರು ನಮ್ಗೆಲ್ಲ ಇಲ್ಲಿರ್ತಕ್ಕಂಥ ಎಲ್ಲರ ಆರೋಗ್ಯವನ್ನ ನೋಡ್ಕೊಂತ ಎಷ್ಟು ಸಪೋರ್ಟ್ ಮಾಡ್ತಿರೋದಕ್ಕೆ ಮೊದಲನೇದಾಗಿ ಇವರು ಕೂಡ ನಮ್ಮ ಒಂದು ಆಶ್ರಮದ ಪರವಾಗಿ ಒಂದು ಗೌರವ.